ತರೀಕೆರೆ ಪಟ್ಟಣದ ಯುಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಜಿಲ್ಲಾ ಪೊಲೀಸ್ ವತಿಯಿಂದ ಆಯೋಜಿಸಿದ್ದ ಉಪವಿಭಾಗೀಯ ಮಟ್ಟದ ಪರಿಶಿಷ್ಟ ಜಾತಿ ಪಂಗಡದವರ ಕುಂದುಕೊರತೆಗಳ ಸಭೆಯಲ್ಲಿ ಎಎಸ್ಪಿ ಸಿಟಿ ಜಯಕುಮಾರ್ ಅವರು ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನು ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಅಜ್ಜಂಪುರ, ತರೀಕೆರೆ, ಬೀರೂರು ಮತ್ತು ಕಡೂರು ಭಾಗಗಳಿಂದ ಆಗಮಿಸಿದ ದಲಿತ ಪರ ಸಂಘಟನೆಯ ಮುಖಂಡರುಗಳು ತಾಲೂಕಿನ ಎಲ್ಲ ಕಾಲೋನಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಿಷೇಧ ಆಗಬೇಕೆಂದು ದೋರ್ನಾಳ್ ಸುನಿಲ್ ಅವರು ಮನವಿ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಭಾಗಿಯಾದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರಾದ ಎಚ್ಎಸ್ ರಾಜಪ್ಪ ಹಾಗೂ ಮುಖಂಡರಾದ ಜಿಟಿ ರಮೇಶ್, ಮಂಜಪ್ಪ, ಶಿವರಾಜ್, ಮಲ್ಲಿಕಾರ್ಜುನ್, ಶೂದ್ರ ಶ್ರೀನಿವಾಸ್, ವಸಂತಕುಮಾರ್, ಚಂದ್ರಶೇಖರ್ ಇತರರು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು. DYSP Parashuramappa, taluk panchayat EO doctor R Devendrappa, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಮಂಜುನಾಥ್, ಅಜ್ಜಂಪುರ ತಾಲೂಕಿನ ದಲಿತ ಮುಖಂಡರು, ಪೊಲೀಸ್ ಅಧಿಕಾರಿಗಳು ಸಭೆಯಲ್ಲಿ ಹಾಜರಾಗಿದ್ದರು.
2015-16ರಲ್ಲಿ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಸರ್. ಅವ್ರಿಗೆ RTC ಬಂದಿದೆ, ಅವ್ರು ಸ್ವಾಧೀನದಲ್ಲಿದ್ದಾರೆ. ಆದರೂ ಅವರಿಗೆ ಸ್ವಾಧೀನದಲ್ಲಿ ಉಳುಮೆ ಮಾಡಕ್ ಬಿಡ್ತಾ ಇಲ್ಲ. ಉಳುಮೆ ಮಾಡಕ್ ಬಿಡ್ತಾ ಇಲ್ಲ. ತೆಂಗಿನ ಗಿಡ ನೆಟ್ಟಿದ್ದಾರೆ, ಡ್ರಿಪ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಸರ್. ಆನ್ ಡಾಕ್ಯುಮೆಂಟ್ ಸರ್. ನಮ್ಮ ಫಾರೆಸ್ಟ್ನವ್ರು ಏನಂತಾರೆ, ನಮ್ಮ ಡಾಕ್ಯುಮೆಂಟ್ ಇದೆ ಅಂತ ಸೆಕ್ಷನ್ 4 ಅಂತಾರೆ. ಸೆಕ್ಷನ್ 4 ಅಂದ್ರೆ ಏನಂತ ಸರ್, ನಾವು ಕೊಡಿ ಅಂತ ಕೇಳ್ಕೊಳ್ಳೋದು ಸರ್. ನಾವು 53 ಹಾಕಂತೀವಿ, 57 ಹಾಕ್ತೀವಿ, 57 ಹಾಕಂತೀವಿ ಸರ್. ಈಗ ಯಾಕೆ ಸರ್ಕಾರಕ್ಕೆ ಸರ್ ನಮಗೆ ಜಮೀನು ಕೊಡಿ ಅಂತ, ನಮ್ಮ ಬಡವರು ಇದ್ದೀವಿ, ನಾವು ಲ್ಯಾಂಡ್ಲೆಸ್ ಪೀಪಲ್ಸ್ ಇದ್ದೀವಿ, ನಮಗೆ ಜಮೀನು ಕೊಡಿ ಅಂತೇಳಿ ನಾವು ಅರ್ಜಿ ಹಾಕೊಂತೀವಿ ಸರ್. ಅರ್ಜಿನ ಪರಿಶೀಲನೆ ಮಾಡಿ ನಮಗೆ ಸಾಗುವಳಿ ಚೀಟಿ ಕೊಡ್ತಾರೆ. ಹಾಗಾಗಿ ಸೆಕ್ಷನ್ 4 ಅಂತೇಳಿ ನಮ್ಮ ಫಾರೆಸ್ಟ್ ಇಲಾಖೆ ಕೇಳ್ಕೊಂತಾರೆ. ಅವರಿಗೆ ಸೆಕ್ಷನ್ 17 ಆಗ್ಬೇಕು ಸರ್. ಸೆಕ್ಷನ್ 17 ಆಗಿಲ್ಲ. ಸೆಕ್ಷನ್ 4 ಅಲ್ಲೇ ಹಿಂದೆ FS ಎಲ್ಲ ಇದಾಗಿ ಅವ್ರಿಗೆ 2 ಸರ್ವೆ ನಂಬರ್ 5, 6 ಕೊಟ್ಟು 4ನೇ ಸರ್ವೆ ನಂಬರ್ನ ವಜಾ ಮಾಡಿದ್ದಾರೆ ಸರ್. ಆದ್ರೂ ನಾವು ಬಿಡೋದಿಲ್ಲ ನಮ್ದು ಅಂತೇಳಿ ಇದು ಮಾಡ್ತಾರೆ. ಸಗನಪ್ಪ ಬಾಗಮ್ಮ ಅಂತೇಳಿ ಅವರಿಗೆ ಉಳುಮೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಮೊನ್ನೆ SF ಸಾಹೇಬ್ರಿಗೆ DC ಅವ್ರ ಮೀಟಿಂಗಲ್ಲಿ ಕೇಳಿದೀವಿ, SF ಮೀಟಿಂಗಲ್ಲಿ ಕೇಳಿದೀವಿ, ಎಲ್ಲ ಕೇಳಿದೀವಿ. ಬರೀ ಬಿಡೋದಿಲ್ಲ ಬಿಡೋದಿಲ್ಲ ಅಂತ. ದಲಿತ ಹೆಂಗೆ ಸರ್ ಆನ್ ಡಾಕ್ಯುಮೆಂಟ್ ಇವತ್ತು ಸಾಗುವಳಿ ಚೀಟಿ ಕೊಟ್ಟಿದೆ ಸರ್. ಕಂದಾಯ ಇಲಾಖೆಯವರು ಸಾಗುವಳಿ ಚೀಟಿ ನಮಗೆ ಕೊಟ್ಬಿಟ್ಟಿದ್ದಾರೆ ಸರ್. ನಮ್ಮ ಹತ್ರ ಡಾಕ್ಯುಮೆಂಟ್ ರೈಟ್. ನಾವ್ ಹೇಳೋದು ಅವ್ರಿಗೆ ಕೇಳೋದೇನಂತ ಹೇಳಿದ್ರೆ, ನಿಮ್ ಡಾಕ್ಯುಮೆಂಟ್ ಮಾಡ್ಕೊಂಬನ್ನಿ, ನಾಳೆಗೆ ಫಾರೆಸ್ಟ್ ಅಂತ ಪಾಣಿ ತನ್ನಿ ಅರಣ್ಯ ಇಲಾಖೆ ಅಂತೇಳಿ ನಾವು ಹೊರಗೆ ಹೋಗ್ತೀವಿ. ಇವತ್ತು ನಮ್ಮ ಪಾಣಿ ಇದೆ, ನಾವು ಒಳಗೆ ಇರ್ತೀವಿ, ನಾವು ಬೇಸಾಯ ಮಾಡಕ್ ಬಿಡಿ ಅಂತೇಳಿ. ಬೇಸಾಯ ಮಾಡಕ್ ಹೋದ್ರೆ ನಮ್ಗೆ ಬಿಡಲ್ಲ ಅಂತಾರೆ. ಇದಕ್ಕೆ ದಯಮಾಡಿ SF ಸಾಹೇಬ್ರು ಉತ್ತರ ಕೊಡ್ಬೇಕು ಸರ್. ನಮ್ಮ ಹಿರಿಯರು ನಾಯಕರು ವೆಂಕಟೇಶಣ್ಣವ್ರು ಹೇಳಿದ್ರು, ದಲಿತರ ಭೂಮಿ ಸಂಬಂಧಪಟ್ಟಂಗೆ ಸರ್, ದಲಿತರ ಭೂಮಿ ಸವರ್ಣೀಯರು ಅಕ್ಕಪಕ್ಕ ದೌರ್ಜನ್ಯ ದಬ್ಬಾಳಿಕೆಗಳು ಮಾಡ್ತಾರೆ ಸರ್.
ಎರಡನೇದು ಸರ್, ತರೀಕೆರೆ ತಾಲೂಕು ದೋರ್ನಾಳ್ ಗ್ರಾಮ, 250 ಕುಟುಂಬ ಇದಾವೆ ಸರ್.
ಇತ್ತೀಚೆಗೆ ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ
ದೌರ್ಜನ್ಯ ಕಮಿಟಿ ಮೀಟಿಂಗ್ ಅಲ್ಲಿ ಸುಮಾರು 15 ವರ್ಷಗಳಿಂದ ಸಹ ಈ ವಿಚಾರವನ್ನ ತರ್ತಾ ಇದೀವಿ. ದಲಿತ ಮಧ್ಯದಲ್ಲಿ, ದಲಿತ ಸಮುದಾಯ ವಾಸ ಮಾಡ್ತಿರೋ ಮಧ್ಯದಲ್ಲಿ ದಲಿತ ಕಾಲೋನಿಗಳಲ್ಲಿ 350 ದನಗಳನ್ನ ತಂದು ನಿಲ್ಲಿಸಿ ಆ ನಂತರ ಬೇರೆ ಕಡೆ ಕೊಡ್ಕೊಂಡು ಹೋಗ್ತಾರೆ ಸರ್ ಮೇಸಕ್ಕೆ. ಆದ್ರೆ ಕೊಚ್ಚೆ ಗೋತೆ ಕುಡಿಯೋರು ನಾವು, ಹಾಲು ಮೊಸರು ತಿನ್ನೋರು ಅವರಾಗಿದ್ದಾರೆ ಸವರ್ಣೀಯರು. ಅದನ್ನ ಸ್ಥಳಾಂತರ ಮಾಡಬೇಕು, ಬೇರೆ ಕಡೆಗೆ ವರ್ಗಾಯಿಸ್ಬೇಕು ಅಂತೇಳಿ ಹಲವಾರು ಸತಿನೂ ಸಹ ಮೀಟಿಂಗಲ್ಲಿ ಗಮನದಲ್ಲಿ ಹೇಳಿದೀವಿ ಸರ್. ಅದಾದ್ಮೇಲೆ ಶಶಿಕಲಾ ಅಂತ ಜಾಗ ಇದೆ ಸರ್, ಅದು ಜಾತ್ರೆ ಮೈದಾನ. ಜಾತ್ರೆ ಮೈದಾನ ಜಾತ್ರೆ ಮಾಡ್ಲಿ, ದನಕರುಗಳು ತಂದು ನಿಲ್ಲಿಸ್ತಾರೆ ಸರ್ ದಬ್ಬಾಳಿಕೆ ದೌರ್ಜನ್ಯದ ಮೇಲೆ.
ಸರ್, ಅದಾದ್ಮೇಲೆ ಅಜ್ಜಂಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ವೀರೇಂದ್ರ ಸರ್ ಬಗ್ಗೆ ಬಹಳ ತುಂಬಾ ಹೊಗಳಿದ್ರು. ನಾವು ಪ್ರಾಮಾಣಿಕವಾಗಿ ಡ್ಯೂಟಿ ಮಾಡೋರ್ನ ಹೊಗಳ್ತೀವಿ, ಗೌರವಿಸ್ತೀವಿ, ಹಾರನೂ ಹಾಕ್ತಿವಿ, ಜೈಕಾರನೂ ಹಾಕ್ತಿವಿ. ಯಾರು ಪನ್ಸಲ ಅವ್ರಿಗೆ ಧಿಕ್ಕಾರನು ಸಾಕು ಹೋಗ್ತೀವಿ. ಯಾರಿಗ್ ಒಳ್ಳೇದಾಗಿದೆಯೋ ಅಲ್ಲ ಗೊತ್ತಿಲ್ಲ. ವೀರೇಂದ್ರ ಸರ್ ಅವರು ಒಂದು ಅಟ್ರಾಸಿಟಿ ಕೇಸ್ ತಗೊಂಡಂತ ಸಂದರ್ಭದಲ್ಲಿ NC ಕೊಡ್ತಾರೆ ಸರ್. ಆಸಂದಿ ಗ್ರಾಮದ್ದು ಒಂದು NC ಕೊಟ್ಟು ಸುಮಾರು 15 ದಿನಗಳನ್ನು ಅಳಿಸ್ತಾರೆ. ಆ ವಿಚಾರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋದಂತ ಸಂದರ್ಭದಲ್ಲಿ ಶಶಿಕಲಾ ಅನ್ನೋರು ಒಬ್ರು ಪೊಲೀಸ್ನವರು ದಲಿತ ಸಂಘಟನೆಯವ್ರನ್ನ ಒಳ್ಳೆ ಕಳ್ಳರುಗಳು ನೋಡ್ದಂಗ್ ನೋಡ್ತಾರೆ. ಅಂದ್ರೆ ಒಂದು ಚೇರ್ ಹಾಕಿ ಕೂರ್ಸಂತ ಮನೋಭಾವನೂ ಇರಲ್ಲ, ಏಕವಚನದಿಂದ ಮಾತಾಡಿಸ್ತಾರೆ. ನೀನ್ ಯಾರು ಬಂದಿರೋದಕ್ಕೆ ಅಂತ ಕೇಳ್ತಾರೆ. ಹೋರಾಟಗಾರರುಗಳು ಯಾವ್ದಾರ ವಿಚಾರ ತಾಂಡಂತ ಸಂದರ್ಭದಲ್ಲಿ ಕರೀತಾರೆ ಸರ್. ದಲಿತ ಸಮಸ್ಯೆಗಳು ಅಂತ ಇದ್ದಾಗ ಹೋರಾಟಗಾರಗಳನ್ನ ಎಲ್ಲಾರನ್ನೂ ಕರೀತಾರೆ. ಆ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ರೆಸ್ಪಾನ್ಸ್ ಮಾಡುತ್ತೆ, ಎಲ್ಲ ಇಲಾಖೆ ರೆಸ್ಪಾನ್ಸ್ ಮಾಡುತ್ತೆ. ಕೆಲವು ಅಧಿಕಾರಿಗಳಿಂದ ತಮ್ಮ ಇಲಾಖೆಗೆ ಒಂದು ಕೆಟ್ಟ ಹೆಸರು ಬರಬಾರ್ದು ಅನ್ನೋದು ಒಂದು ಉದ್ದೇಶ ಸರ್.
BCM hostel ಅಲ್ಲಿ 25% ನಮ್ಮ ಮಕ್ಕಳು ಇರ್ತಾರೆ, SC ST ಮಕ್ಕಳು. SC ST hostel ಅಲ್ಲಿ 75% ನಮ್ಮ ಮಕ್ಕಳು ಇರ್ತಾರೆ. ನಮ್ಮ ಮಕ್ಕಳಿಗೆ ಭದ್ರತೆ ಇಲ್ಲ. ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳು 14, 15, 16 ವರ್ಷದ ಒಳಗಿರೋಂಥ ಹೆಣ್ಣು ಮಕ್ಕಳು ಪ್ರೆಗ್ನೆಂಟ್ ಆಗ್ತಾ ಇದ್ದಾರೆ. ಅವರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಇದುವರೆಗೂ ಆಗ್ತಿಲ್ಲ. ತಮ್ಮ ಇಲಾಖೆಯಿಂದ ಪ್ರತಿ ವಾರ ಇಲ್ಲ ಪ್ರತಿ 15 ದಿನಕ್ಕೊಮ್ಮೆ ಹಾಸ್ಟೆಲ್ಗಳಿಗೆ ಭೇಟಿ ನೀಡಬೇಕು. ತಮ್ಮ ಮಹಿಳಾ ಸಿಬ್ಬಂದಿಗಳು, ತಮ್ಮ ಅಧಿಕಾರಿಗಳು ಎಲ್ಲ ಹಾಸ್ಟೆಲ್ ವಿದ್ಯಾರ್ಥಿನಿಯರನ್ನ ಕೂರಿಸಿ ಒಂದು ಕಡೆ ಚರ್ಚೆ ಮಾಡಿ ಒಳ್ಳೆ ರೀತಿಯ ಬೆಳವಣಿಗೆ ಮತ್ತೆ ಒಳ್ಳೆ ರೀತಿಯ ಅವರಿಗೆ ಸಂಸ್ಕೃತಿನ ಹೇಳ್ಕೊಡ್ಬೇಕು.
ರಾಂಪುರ ಗ್ರಾಮದಲ್ಲಿ ಮೆರೆದೇವರಹಳ್ಳಿ ಗ್ರಾಮ ಅಂತ ಇದೆ. ಆ ಗ್ರಾಮದಲ್ಲಿ ನಮ್ಮ ಪೂರ್ವಜರು ಹೆಚ್ಚು ಕಡಿಮೆ 30-40 ವರ್ಷದಿಂದನೂ ಆ ಜಾಗನ ದನಕರುಗಳು ಮೇಯ್ಸಕ್ಕಂತಾನೆ ಬಿಟ್ಕೊಂಡಿದ್ದಾರೆ. ಸುಮಾರು 22 ಎಕರೆ ಜಮೀನಿದೆ. ಅದು ಅನ್ಯ ಸಮಾಜದವ್ರು ಬಂದು ಅಲ್ಲಿ ಒತ್ತುವರಿ ಮಾಡಕ್ ಬಂದಿದ್ದಾರೆ. ನಾವು ಅದನ್ನ ಕೇಳಕ್ ಹೋಗಿದ್ಕೆ ನಮ್ಮ ಮೇಲೆ ತುಂಬಾ ದೌರ್ಜನ್ಯಗಳನ್ನೆಲ್ಲ ಮಾಡ್ತಾರೆ. ಆಮೇಲೆ ಇದೇ 18ನೇ ತಾರೀಕು 9ನೇ ತಿಂಗಳಲ್ಲಿ SP ಸಾಹೇಬರು ಮೀಟಿಂಗ್ ಕರೆದಿದ್ರು ಚಿಕ್ಕಮಂಗ್ಳೂರಲ್ಲಿ ಪರಿಶಿಷ್ಟ ಪಂಗಡದ್ದು. ಅಲ್ಲೂನು ಈ ವಿಚಾರವಾಗಿ ಚರ್ಚೆ ಮಾಡಿದೀನಿ. ಅಲ್ಲಿ ಚರ್ಚೆ ಮಾಡಿದ್ಮೇಲೂ ಈಗ 4ನೇ ತಾರೀಕು ಬಂದು ಮತ್ತೆ ಉಳುಮೆ ಮಾಡಕ್ ಬಂದಿದ್ದಾನೆ ಆ ವ್ಯಕ್ತಿ. ಇದ್ರ ವಿಚಾರದಲ್ಲಿ ತಹಶೀಲ್ದಾರ್ಗೂ ಮನವಿ ಕೊಟ್ಟಿದೀವಿ, ಆಮೇಲೆ DC ಅವರಿಗೂ ಮನವಿ ಕೊಟ್ಟಿದೀವಿ, SP ಅವರಿಗೂ ಮನವಿ ಕೊಟ್ಟಿದೀವಿ, ನಮ್ ಸಬ್ ಇನ್ಸ್ಪೆಕ್ಟರ್ ಎಲ್ಲರಿಗೂ ಹೇಳಿದೀವಿ. ಆದ್ರೂನು ಆ ವ್ಯಕ್ತಿ ಬಂದು ಪದೇ ಪದೇನೆ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ. ಮೊನ್ನೆ ಹೋಗಿ ಕೇಳಕ್ ಹೋಗಿದ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ನಮಗೆ DC ಅವರು ಹೇಳಿದ್ದಾರೆ, ಈ ಹೊಲ ಉಳುಮೆ ಮಾಡಕ್ ಹೇಳಿದ್ದಾರೆ ಅಂತ ಹೇಳಿದ್ಕೆ ನಾವು ಸಾಹೇಬ್ರಿಗೆ ಫೋನ್ ಮಾಡಿ ಕೇಳೋಣ ಅನ್ಕೊಂಡ್ವಿ. ಯಾಕೆಂದ್ರೆ ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಅವ್ರು ಆತರ ಹೇಳಿರಲ್ಲ ಅಂತ ಹೇಳ್ಬಿಟ್ಟು ಈ ಸಭೆಯಲ್ಲೇ ಹೇಳ್ಬೇಕಂತ ಬಂದಿದ್ದೀನಿ. ದಯವಿಟ್ಟು ಈ ವಿಚಾರವಾಗಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ತಾ ಇದ್ದೀವಿ.
ಸಿವಿಲ್ ಮ್ಯಾಟ್ರ್ ಸರ್. ಆಮೇಲೆ ಅಕ್ರಮ ಮದ್ಯ ಮಾರಾಟ ಇದೆಯಲ್ಲ ಸರ್, ಅದನ್ನ ಅಬಕಾರಿ ಅಧಿಕಾರಿಗಳು ಮಾಡ್ಬೇಕು ಸರ್. ಇದುವರೆಗೂ ಸರ್ ನಮ್ಮ ಕಡೂರು ತಾಲೂಕಲ್ಲಿ ಒಬ್ಬೇ ಒಬ್ಬ ಅಬಕಾರಿ ಇಲಾಖೆ ಅಧಿಕಾರಿ ನಾನು ರೈಡ್ ಮಾಡಿದ್ ನೋಡಿಲ್ಲ ಸರ್. ಪೊಲೀಸ್ನವ್ರ ಮೇಲೆ ಬರೀ ಪೊಲೀಸ್ನವ್ರು ಬರ್ತಾರೆ ಸರ್, ರೈಡ್ ಮಾಡ್ತಾರೆ, ಹೋಗ್ತಾರೆ ಸರ್, ಫೈನ್ ಹಾಕ್ತಾರೆ, ಅವರು ಈಜ ಬಂದ್ಬಿಡ್ತಾರೆ ಸರ್. ಯಾಕಂದ್ರೆ ಅದಕ್ಕೆ ಬಿಗಿಯಾದ ಕಾನೂನಿಲ್ಲ. ಬ್ರಾಂಡ್ ಹಿಡಿದ್ರೆ ಜೈಲಿಗೆ ಕಳಿಸೋಂಥ ವ್ಯವಸ್ಥೆ ಇರೋದ್ರಿಂದ ಒಂದು ಫೈನ್ ಕಟ್ತಾನೆ, ಬರ್ತಾನೆ, ಮಾಡ್ತಾನೆ ಸರ್. ನಾನು ಹೇಳ್ತಿರೋದು ಹಂಗಾರೆ ಅಬಕಾರಿ ಕೆಲಸ ಏನು ಅಂತೇಳಿ, ಅಬಕಾರಿ ಇಲಾಖೆ ಕೆಲಸ ಏನು ಅಂತೇಳಿ. ಆಗ ದಯಮಾಡಿ ಅವರಿಗೆ ತಾವು ಡೈರೆಕ್ಷನ್ ಕೊಡ್ಬೇಕಾಗುತ್ತೆ ಸರ್. ಕಡೂರು ತಾಲೂಕಿನ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ತಾವು ಒಂದು ನಿರ್ದೇಶನ ಕೊಡ್ಬೇಕಾಗತ್ತೆ ಸರ್. ಜೊತೆಗೆ ಕಡೂರು ತಾಲೂಕಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಸರ್. ಸ್ವಲ್ಪ ಕ್ರೈಮ್ ರೇಟು ಜಾಸ್ತಿ ಆಗ್ತಿದೆ ಸರ್. ಕಾರಣ ಅಲ್ಲಿ ಸಿಬ್ಬಂದಿ ಕೊರತೆ ಇದೆ ಸರ್. ನಮ್ದು ಬಹುದಿನಗಳ ಒಂದು ಬೇಡಿಕೆ ಇದೆ ಸರ್ ಕಡೂರು ತಾಲೂಕಿನವ್ರದ್ದು, ಇನ್ನೊಂದು ಸ್ಟೇಷನ್ ಮಾಡಿ, ದಯವಿಟ್ಟು ಇನ್ನೊಂದು ಸ್ಟೇಷನ್ ಮಾಡಿ ಅಂತ ಕೇಳ್ತಾನೆ ಇದೀವಿ ಸರ್. ಇದುವರೆಗೂ ಅದು ಆಗಿಲ್ಲ ಸರ್. ನಾವು IG, DIG, ಮುಖ್ಯಮಂತ್ರಿಗಳಿಗೆ, ಹೋಮ್ ಮಿನಿಸ್ಟರ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಪ್ರತಿಯೊಬ್ಬರಿಗೂ ಮನವಿ ಸಲ್ಲಿಸಿದ್ದೀವಿ ಸರ್. ಯಾಕಂತಂದು ಹೇಳಿದ್ರೆ ನಮ್ಮಲ್ಲಿ ಗಾಂಜಾ ಮತ್ತೆ ಅಫೀಮು ಸರ್ ಜಾಸ್ತಿ ಆಗ್ತಾ ಇದೆ ಸರ್. ಯಾಕಂದ್ರೆ ಅಲ್ಲಿ ಈ ಸಿಬ್ಬಂದಿ ಇರೋ ಏನಾಗ್ತದೆ, ಸಿಬ್ಬಂದಿ ಅವರು ಗಾಂಜಾ ಹಿಡಿತಾರೋ, ಜಮೀನು ಸಾಲ ಮಾಡ್ತಾರೋ, ಕ್ರೈಮ್ ಕೊಲೆಗಳು ನೋಡ್ಕೊಂತಾರೆ ಸರ್. ಹಾಗಾಗಿ ಅಲ್ಲಿ ಗಾಂಜಾ ಮತ್ತೆ ಅಫೀಮು ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ ಸರ್. ಪೊಲೀಸ್ ಇಲಾಖೆಯವರು ಸತತ ಪ್ರಯತ್ನ ಪಟ್ಟರು ಅದು ನಿಲ್ಸಕ್ಕಾಗ್ತಿಲ್ಲ ಸರ್. ಅದ್ರ ಬಗ್ಗೆ ತಾವು ಸ್ವಲ್ಪ ಗಮನ ಹರಿಸ್ಬೇಕು ಸರ್. ಜೊತೆಗೆ ಸ್ಟೇಷನ್ ಲೆವೆಲಲ್ಲಿ ಸರ್, ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಲೆವೆಲಲ್ಲಿ ತೊಂದರೆ ಇಲ್ಲ ಸರ್. ಈ ಕೆಳ ಸಿಬ್ಬಂದಿ ಇರ್ತಾರಲ್ಲ ಸರ್, ಅವ್ರದ್ದು ಸ್ವಲ್ಪ ಈ ಮಾತಿನ ದೌರ್ಜನ್ಯ ಇರ್ಬೋದು, ಏ ಬಾರಲ್ಲೇ ಹೋಗಲ್ಲ ಅನ್ನೋದಿರ್ಬೋದು, ಇದು ಸ್ವಲ್ಪ ಕಡಿಮೆ ಆಗಿಲ್ಲ ಸರ್. ನಾವು ಆಸೆ ಪಡೋದು ಜನಸ್ನೇಹಿ ಪೊಲೀಸ್ ಇಲಾಖೆ ಬರಬೇಕು ಅಂತೇಳಿ ಸರ್. ಯಾವೊಬ್ಬ ಬಡವ ಅಥವಾ ದಲಿತ ನೇರವಾಗಿ ಹೋಗಿ, ನೇರವಾಗಿ ಅಂತ ಹೇಳಿದ್ರೆ ಯಾವುದೇ ರಾಜಕಾರಣ ಸಪೋರ್ಟ್ ಇದ್ದಲೆ, ಯಾವ ದಲಿತ ಮುಖಂಡನ ಸಪೋರ್ಟ್ ಇದ್ದಲೆ ಅರ್ಜಿ ಕೊಡಕ್ಕೆ ಹೋಗ್ತಾನೋ ಅವಾಗ ಒಂದ್ ಸ್ವಲ್ಪ ನಂಬಿಕೆ ಬರುತ್ತೆ ಸರ್. ಈಗೇನಾಗ್ಬಿಡುತ್ತೆ, ಒಂದು ಕಂಪ್ಲೇಂಟ್ ಬಂದ್ಬಿಟ್ರೆ ನಮಗೆ ಫೋನ್ ಮಾಡ್ತಾರೆ ಸರ್, ದಲಿತ ಸಂಘಟನೆ ಮುಖಂಡರಿಗೆ ಫೋನ್ ಮಾಡ್ತಾರೆ, ಅಣ್ಣ ಒಂದು ಹಿಂಗೆ ಆಗ್ಬಿಟ್ಟಿದೆ ಬನ್ನಿ ಸ್ಟೇಷನ್ಗೆ ಹೋಗೋಣ, ಅಥವಾ ಹಿಂಗೊಂದು ಆಗಿದೆ ಬನ್ನಿ ಅಂತೇಳಿ. ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಬಡವ ಅಥವಾ ಒಬ್ಬ ದಲಿತ ಸ್ಟೇಷನ್ಗೆ ಹೋದ್ರೆ ಅಲ್ಲಿ ಅಷ್ಟು ರೆಸ್ಪಾನ್ಸ್ ಸಿಗಲ್ಲ ಸರ್. ಸಬ್ ಇನ್ಸ್ಪೆಕ್ಟ್ರು, ನಾನು ಹೇಳ್ತಾ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟರ್ ಲೆವೆಲಲ್ಲಿ ಒಂದು ಸ್ವಲ್ಪ ಬೆಲೆ ಕೊಡ್ತಾರೆ ಸರ್. ಕೆಲವೊಂದು ಅಧಿಕಾರಿಗಳು ಸರ್, ಅವರು ಹೋದ ತಕ್ಷಣ ಏನೋ ನಿನ್ನ ಕೇಸು ನೋಡೋಣ ಮಾಡೋಣ, ನೀನು ಅವ್ರ ಮೇಲೆ ಕೊಟ್ಟಿದ್ಯಲ್ಲ, ಈ ಟೈಪು ಸ್ವಲ್ಪ ದೌರ್ಜನ್ಯ ನಡೀತಿದೆ ಸರ್. ದಯಮಾಡಿ ಅದು ಸ್ವಲ್ಪ ಕಡಿಮೆ ಆಗ್ಬೇಕಂತೇಳಿ ನಂದೊಂದು ಮನವಿ ಸರ್.
ಆ ಥರ ಏನಾದರೂ ಸುಳ್ಳು ದೂರನ್ನು ಕೊಟ್ಟು ಯಾವುದಾದ್ರೂ ನಿಜವಾಗ್ಲೂ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವ್ಯಕ್ತಿಗೆ ತೊಂದರೆ ಕೊಡಬೇಕು ಉದ್ದೇಶದಿಂದ ಸುಳ್ಳು ದೂರು ದಾಖಲು ಮಾಡಿದ್ರೆ ನಾವು ಅವ್ರ ಮೇಲೆ ಪ್ರತ್ಯೇಕವಾಗಿ ಪ್ರಕರಣ ದಾಖಲು ಮಾಡಬಹುದಾಗುತ್ತೆ. ಮತ್ತು ಇನ್ನೊಂದು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ದೌರ್ಜನ್ಯ ತಡೆ ಅಧಿನಿಯಮ ಇದೆಯಲ್ಲ, ಅದರಲ್ಲೂ ಅದೊಂದು ಪ್ರಾವಿಷನ್ ಇದೆ. ಸುಳ್ಳು ದೂರನ್ನು ಯಾರಾದರೂ ಕೊಟ್ಟಿರೋ ಪಕ್ಷದಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ. ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ದೂರು ತನಿಖೆ ಆಗಬೇಕು. ತನಿಖೆಯಾಗಿ ಸುಳ್ಳು ಅಂತ ಪ್ರೂವ್ ಆದ ನಂತರದಲ್ಲಿ ಈ ಪ್ರಕರಣ ತಗೋಬಹುದಾಗಿದೆ. ಅದರಿಂದ ಏನು ಕೌಂಟರ್ ಕೇಸ್ ಕೊಡ್ತಾರೆ ಅಂತ ಕಾರಣಕ್ಕೆ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರನ್ನು ಸುಮ್ಮನೆ ಡೈರೆಕ್ಟ್ ಆಗಿ ಇದು ದಸ್ತಗಿರಿ ಮಾಡ್ತಕ್ಕಂಥ ಸನ್ನಿವೇಶ ಸೃಷ್ಟಿ ಆಗೋದಿಲ್ಲ. ಆದ್ರೆ ಇವ್ರು ನೋಡಿದ್ರೆ ಇವರು ಕೈ ಮುರ್ಕೊಂಡಿದ್ದಾರೆ, ಎದುರು ಪಾರ್ಟಿನೂ ಕೈ ಮುರ್ಕೊಂಡಿದ್ದಾರೆ. ಆ ಸನ್ನಿವೇಶ ಪೊಲೀಸ್ ಏನ್ ಮಾಡ್ಬೇಕು?
ಅಲ್ಲ, ನಿಮ್ದೆಲ್ಲ ನಾವೇನ್ ಮಾಡ್ಬೇಕಾಗತ್ತೆ? ನಾವು ನಿಂತ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಮತ್ತೆ ಅಲ್ಲಿ ಗಲಾಟೆ ಆಗ್ಬಾರ್ದು. ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ಗಲಾಟೆಗಳಾಗುತ್ತೆ, ಮರ್ಡರ್ಗಳಾಗೋ ಸನ್ನಿವೇಶಗಳಿರುತ್ತೆ. ಅವನ್ ತಪ್ಪಿಸೋ ಸನ್ನಿವೇಶಗಳಲ್ಲಿ ಎರಡು ಪ್ರಕರಣ ದಾಖಲು ಮಾಡ್ಕೊಂಡು ಅರೆಸ್ಟ್ ಮಾಡ್ತಾರೆ. ಆದ್ರೆ ಸಾಧ್ಯವಾದಷ್ಟು ಮಟ್ಟಿಗೆ ಕೌಂಟರ್ ಕೇಸ್ಗಳನ್ನ ತಗೊಳ್ಳೋಕ್ಕಿಂತ ಮುಂಚೆ ನಮ್ಮ ಅಧಿಕಾರಿಗಳಿಲ್ಲೇ ಇದ್ದಾರೆ. ಪೂರ್ಣ ವಿವೇಚನೆ ಬಳಸಿ ವಿಚಾರಣೆ ನಡೆಸಿ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಏನಾದ್ರು ಘಟನೆ ನಡೆದಿದೆ ಅಂತ ಕಂಡು ಬಂದ್ರೆ ಮಾತ್ರ ಪ್ರಕರಣ ದಾಖಲಿಸಿ ಅಂತ ಅವ್ರಿಗೆಲ್ಲ ಸೂಚನೆ ಕೊಡ್ತೀವಿ.